ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ, ನಾವಿವತ್ತು ಮಲೆ ಮಹದೇಶ್ವರ ಬೆಟ್ಟದಲ್ಲಿದ್ದೀವಿ. ಆ, ದೇವರ ದರ್ಶನಕ್ಕೆ ಒಳಗಡೆ ಹೋಗೋಕ್ಕಾಗಿಲ್ಲ, ಇಲ್ಲೇ ಹೊರಗಡೆ ಧೂಪ ಹಾಕಿ ಕರ್ಪೂರ ಹಚ್ಚಿ ಬಂದಿದ್ವಿ. ಆ, ಇವಾಗ ಟೈಮು ಏಳುವರೆ ಆಗಿದೆ. ಸಿಕ್ಸ್ ಓ ಕ್ಲಾಕ್ಗೆಲ್ಲ ರೀಚ್ ಆದ್ವಿ ನಾವು. ಸೊ ಏಳುವರೆ ಆಗಿದೆ ಅಂದರೆ ದರ್ಶನಕ್ಕೆ ಹೋದರೆ ಕ್ಯೂ ಇರುತ್ತೆ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ಇವಾಗ ನಮ್ಮ ಯಜಮಾನ್ರದ್ದು ನಾಟಕ ಇದೆ, ಸೊ ಅದಕ್ಕೆ ಬಂದಿರೋದು. ನಮ್ಮ ಮನೆಯವರು ದಕ್ಷಯಜ್ಞ ನಾಟಕದಲ್ಲಿ ನಂದೀಶ್ವರ ಪಾತ್ರನ ಮಾಡ್ತಾ ಇದ್ದಾರೆ. ಅಂದರೆ ಮುಂಚೆ ನಂದೀಶ್ವರ ಪಾತ್ರನ ಮಾಡಿದರು ದಕ್ಷಯಜ್ಞ ನಾಟಕದಲ್ಲಿ. ಆ ನಾಟಕನ ಕಲಿಸಿದಂಥ ಮೇಷ್ಟ್ರು ಈಗ ಬೇರೆ ಕಡೆ ಅದೇ ನಾಟಕನ ಕಲಿಸಿ ಮಹದೇಶ್ವರ ಬೆಟ್ಟದಲ್ಲಿ ಅದನ್ನು ನಾಟಕನ ಮಾಡ್ತಾಯಿದ್ರು. ಸೊ ಅಲ್ಲಿ ನಂದೀಶ್ವರ ಪಾತ್ರಧಾರಿ ಯಾರೂ ಇಲ್ಲ ಅಂತ ಅನ್ನೋ ಕಾರಣಕ್ಕೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಕರೆದಿದ್ರು, ಬನ್ನಿ ನಾಟಕನ ಅಲ್ಲಿ ಮಾಡಿ ನಂದೀಶ್ವರ ಪಾತ್ರನ ಅಂತ ಹೇಳಿ. ಸೊ ನಮ್ಮ ಮನೆಯವ್ರಿಗೆ ಗೊತ್ತಿತ್ತಲ್ಲ, ಹಾಗಾಗಿ ಆಮೇಲೆ ಮಹದೇಶ್ವರ ಬೆಟ್ಟದಲ್ಲಲ್ವ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ಅಭಿನಯನ ಮಾಡಿದ್ರೆ ನಮಗೂ ಒಂದು ಖುಷಿ ಇರುತ್ತೆ ಅನ್ನೋ ಕಾರಣಕ್ಕೆ ಒಪ್ಕೊಂಡು ಹೋಗಿದ್ವಿ. ನಾವು ಹೋಗೋಷ್ಟರಲ್ಲಿ ನಾಟಕ ಸ್ಟಾರ್ಟಾಗಿ ಒಂದು ಅರ್ಧ ಬಂದಿತ್ತು. ನಮ್ಮ ಮನೆಯವ್ರ ಪಾತ್ರ ಬರೋದು ಒಂದು ಅರ್ಧ ಆಗಿದ್ಮೇಲೆ ಲಾಸ್ಟ್ ಎಂಡ್ ಪೋರ್ಷನ್ ಟೈಮಲ್ಲಿ ಬರುತ್ತೆ. ಹಂಗಾಗಿ ಇನ್ನೂ ಟೈಮ್ ಇತ್ತು. ಸೊ ಮೇಕಪ್ ಆಮೇಲೆ ಮಾಡ್ಕೊಬೋದು ಅಂತೇಳಿ ಒಂದಷ್ಟೊತ್ತು ನಾಟಕನ ನೋಡ್ಕೊತ ಕುತ್ಕೊಂಡಿದ್ವಿ. ಆಮೇಲೆ ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ನಮ್ಮ ಮನೆಯವರು ಸರಿ ಬಣ್ಣ ಹಾಕ್ಸ್ಕೊಂಬಿಡ್ತೀನಿ, ಇನ್ನೇನೋ ನೆಕ್ಸ್ಟು ಒಂದು ಎರಡು ಸೀನ್ ಆದಮೇಲೆ ನಂದು ಪಾತ್ರ ಬರುತ್ತೆ ಅಂತ ಹೇಳ್ಬಿಟ್ಟು ಬಣ್ಣ ಹಾಕ್ಸ್ಕೊಳ್ಳೋದಕ್ಕೆ ಕುತ್ಕೊಂಡ್ರು. ಸುಮಾರು ಒಂದು ಏಳು ಎಂಟು ಜನ ಪಾತ್ರಧಾರಿಗಳು ನಮ್ಮೂರಿನವರೇ ಆಗಿದ್ದರು. ಎಮ್ಗೆಯವರೇ ತುಂಬ ಜನ ಇಲ್ಲಿ ಪಾತ್ರನ ಮಾಡ್ತಾಯಿದ್ರು. ಸೊ ಅವ್ರದ್ದೆಲ್ಲ ಸೀನ್ ಬೈ ಸೀನ್ ಆಗ್ತಾಯಿತ್ತು. ಸೊ ನಮ್ಮ ಮನೆಯವರು ಇವಾಗ ಮೇಕಪ್ ಮಾಡಿಸ್ಕೊಳ್ಳೋದಕ್ಕಂತ ಕುತ್ಕೊಂಡಿದ್ದಾರೆ. ಸೊ ನಾನು ಅವ್ರನ್ನ ಕೇಳಿದೆ, ವೀಡಿಯೋ ಮಾಡ್ಕೊಬೋದಾ ಮೇಕಪ್ ಮಾಡುವಾಗ ಅಂತ. ಹಾಂ, ಪರವಾಗಿಲ್ಲ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳಿದ್ರು. ಸೊ ನಾ ಮೇಕಪ್ ಮಾಡುವಾಗ ಒಂದು ವೀಡಿಯೋನ ಮಾಡ್ಕೊಳ್ತಾ ಇದ್ದೆ. ಪ್ರತಿಯೊಬ್ಬ ಕೆಲಸಗಾರರಿಗೂ ಅವ್ರವ್ರದ್ದೇ ಆದ ಕಷ್ಟಗಳು, ಅವ್ರವ್ರದ್ದೇ ಆದ ಸ್ಟ್ರಗಲ್ಸ್ ಅವ್ರವ್ರಿಗೆ ಇದ್ದೇ ಇರುತ್ತೆ. ನಾವು ನಾವು ಮಾಡೋ ಕೆಲಸ ಕಷ್ಟ ಅಂತ ಅಂದ್ಕೊಳ್ತೀವಿ. ಸೊ ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ. ಅಂದರೆ ಈಗ ಮೇಕಪ್ ಮಾಡೋರ್ಗೂ ಕಷ್ಟ ಇದ್ದೇ ಇರುತ್ತೆ. ಅವರು ಯಾವ್ಯಾವ ಪಾತ್ರಧಾರಿಗೆ ಯಾವ್ಯಾವ ರೀತಿ ಮೇಕಪ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಟ್ರು ಅದು ಡಿಫ್ರೆನ್ಸೇ ಚೇಂಜ್ ಆಗಿಬಿಡುತ್ತೆ. ಈಗ ನಮ್ಮ ಮನೆಯವ್ರದ್ದು ಹಾಗೆ ಆಯಿತು. ನಮ್ಮ ಮನೆಯವ್ರು ಮಾಡ್ತಾ ಇರೋದು ಬಂದು ಯಾವುದು ಸಾರಿ ಪಾತ್ರ ಇವು ಮಾತಾಡ್ತಾ ಮಾತಾಡ್ತಾ ಪಾತ್ರನೇ ಮರ್ತೋಗ್ಬಿಡ್ತಾ ಇದ್ದೀನಿ ನಾನು. ನಂದೀಶ್ವರನ ಪಾತ್ರ ನಂದೀಶ್ವರನ ಪಾತ್ರಕ್ಕೆ ಮೀಸೆ ಇರುವ ಹಂಗಿಲ್ವಂತೆ. ಆದರೆ ನಮ್ಮ ಮನೆಯವ್ರ ಮೀಸೆ ಫುಲ್ಲು ಶೇವ್ ಮಾಡಿರಲಿಲ್ಲ. ಅಂದರೆ ನೆಕ್ಸ್ಟು ಒಂದು ಒಂದು ದಿವಸ ಅಲ್ಲ, ಸ ಎರಡು ದಿನಕ್ಕೆ ನಮ್ಮ ಅತ್ತಿಗೆ ಮಗಳದ್ದು ಮದುವೆ ಇದೆ. ಸೊ ಎರಡು ದಿನಕ್ಕೇ ಮೀಸೆ ಬರಲ್ಲ ಅಂತ ಹೇಳ್ಬಿಟ್ಟು ಅವರು ಮೀಸೆ ಫುಲ್ ಶೇವ್ ಮಾಡಿರಲಿಲ್ಲ. ಹಂಗಾಗಿ ಅವರು ಅದನ್ನೇ ಒಂದು ಯೋಚನೆ ಮಾಡಿ ಅದಕ್ಕೆ ತಕ್ಕಂಗೆ ಚಿಕ್ಕದಾಗಿ ಮೀಸೆನ ಕೂಡ ಬಿಡಿಸಿದ್ರು. ಈ ಕಡೆ ಪೂರ್ತಿ ತೆಗ್ದಿರಲಿಲ್ಲ, ಟ್ರಿಮ್ ಮಾಡಿಬಿಟ್ಟಿದ್ರು ನಮ್ಮ ಮನೆಯವರು. ಹಾಗಾಗಿ ಮೀಸೆನೇ ಇರುವಂಗಿಲ್ಲ ಅಂದ್ಬಿಟ್ಟು ಅದನ್ನು ಸಿಂಪಲಾಗೆ ಮಾಡಿದ್ರು ಅವರು, ಮೀಸೆನ ಬಿಟ್ಟು ಮಾಡಿದ್ರು. ಸೊ ತುಂಬ ಚೆನ್ನಾಗಿ ಕಾಣಿಸೋ ಥರ ಮೇಕಪ್ ಮಾಡಿದ್ರು, ಚೆನ್ನಾಗಿ ಕಾಣಿಸ್ತಿದ್ರು ಕೂಡ ನಮ್ಮ ಮನೆಯವರು. ಫೈನಲಿ ನಮ್ಮ ಮನೆಯವ್ರ ಮೇಕಪ್ ಮುಗ್ದಿದೆ ನೋಡಿ, ಈ ರೀತಿ ಕಾಣಿಸ್ತಾ ಇದ್ದಾರೆ. <laughs> ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಕ್ಯೂಟಾಗೆ. ಆಮೇಲೆ ಅವ್ರು ಸ್ವಲ್ಪ ಸಣ್ಣ ಇರೋದ್ರಿಂದ ಒಳ್ಳೆ ಚಿಕ್ಕ ಹುಡುಗನ ಥರ ಕಾಣಿಸ್ತಾರೆ. ಆಮೇಲೆ ನಾನು ನಾಟಕ ನೋಡೋಣ ಅಂತ ಹೇಳಿ ಇಲ್ಲಿ ಮುಂದ್ಗಡೆಗೆ ಬಂದು ಕುತ್ಕೊಂಡೆ. ನಮ್ಮ ಮನೆಯವ್ರ ಪಾತ್ರ ಬಂದಾಗ ನೋಡೋದು, ಲಾಸ್ಟ್ ಟೈಮ್ ಸೇರಿಕೊಂಡಾಗ ನನಗೆ ಸರಿಯಾಗಿ ನೋಡೋಕ್ಕಾಗಿರಲಿಲ್ಲ, ಮತ್ತು ವೀಡಿಯೋನೂ ಕೂಡ ಕರೆಕ್ಟಾಗಿ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಈ ಸಲ ಕರೆಕ್ಟಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಂದೆಗಡೆನೇ ಬಂದು ಕುತ್ಕೊಂಡಿದ್ದೆ. ಸ್ಟಾರ್ಟ್ ಆಯ್ತೀಗ. ಇದೊಂದು ಹಾಡಿಗೋಸ್ಕರನೇ ನಮ್ಮ ಮನೆಯವರು ಈ ನಾಟಕನ ಮಹದೇಶ್ವರನ ಬೆಟ್ಟದಲ್ಲಿ ಮಾಡಲಿಕ್ಕೆ ಒಪ್ಕೊಂಡ್ರು ಅಂತ ಹೇಳಿ ಹೇಳ್ಬೋದು.
ಚಿದಂಬರನೆ ಜಟಾಧರನೆ ಲಗಂಟ ಗಜ ಚರ್ಮಾಂಬರನೆ ಭವಾನಿ ವರ ಗಂಗಾಧರನೆ. ಶಿವನೇ ಭವರನೆ ಚಿದಂಬರನೆ ಜಟಾಧರನೆ ಲಗಂಟ ಗಜ ಚರ್ಮಾಂಬರನೆ ಭವಾನಿ ವರ ಗಂಗಾಧರನೆ. ಮಹಾದೇವನ ವಿಶ್ವವಿಧಾತನ ಸ್ಮರಣೆಯೇ ಆನಂದಕಾರಿ, ಸೇವೆಯೇ ಭವತಾಪಗಾರಿ ಭಕ್ತರಾಧಾರೇ. ಮಹಾದೇವನ ವಿಶ್ವವಿಧಾತನ ಸ್ಮರಣೆಯೇ ಆನಂದಕಾರಿ, ಸೇವೆಯೇ ಭವತಾಪಗಾರಿ ಭಕ್ತರಾಧಾರೇ. ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತ ವಿಮಲ.
ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತ ವಿಮಲ, ಗಂಗಳ ಕರಣ ಕಲಾ ಗಜ ಚರ್ಮಾಂಬರನೆ ಭವಾನಿ ವರ ಗಂಗಾಧರನೆ. ಶಿವನೇ ಭವಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ವರ ಗಂಗಾಧರನೆ. ನಿನ್ನ ಪಾದವು ಶ್ರೀಪಾತಾಳಕ್ಕೆ ಕುಡಿಯದೆ ಸುರಲೋಕದಾಚೆ ಜಟಯದೆ ಚಾರ್ಮೋಡ ಮಾಲೆ ನಿನ್ನಯ ಲೀಲೆ. ನಿನ್ನ ಪಾದವು ಶ್ರೀಪಾತಾಳಕ್ಕೆ ಕುಡಿಯದೆ ಸುರಲೋಕದಾಚೆ ಜಟಯದೆ ಚಾರ್ಮೋಡ ಮಾಲೆ ನಿನ್ನಯ ಲೀಲೆ. ಚಂದ್ರನೋ ರವಿ ನಿನ್ನ ನಯನ, ವಿಶ್ವದ ನಗು ನಿನ್ನ ವದನ. ಚಂದ್ರನೋ ರವಿ ನಿನ್ನ ನಯನ, ವಿಶ್ವದ ನಗು ನಿನ್ನ ವದನ, ನಾಮವೇ ಚಿರಪಾವನ ಗಜ ಚರ್ಮಾಂಬರನೆ ಭವಾನಿ ವರ ಗಂಗಾಧರನೆ. ಶಿವನೇ ಭವಹರನೆ ಚಿದಂಬರನೆ ಜಟಾಧರನೆ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ವರ ಗಂಗಾಧರನೆ ಭವಾನಿ ವರ ಗಂಗಾಧರನೆ ಭವಾನಿ ವರ ಗಂಗಾಧರನೆ. ಪಾರ್ವತಿ ಪರಮೇಶ್ವರರಿಗೆ ನಮಸ್ಕರಿಸುವೆನು.
ನಂದೀಶ್ವರ, ನಿನಗೆ ಮಂಗಳವಾಗಲಿ.
ಪರಮೇಶ್ವರ, ಕಾರ ಲೋಕ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ನೆರೆಯುತ್ತಿರುವ ಶಿವಗಣಾಧೀಶ್ವರನ್ನು ನೋಡಿಕೊಂಡು ಬರಲು ಅಪ್ಪಣೆಯಾಗಬೇಕು.
ಸುಖಿಸಿ ಸುಖವಾಗಿ ಶಿವಗಣಾಧೀಶ್ವರನ್ನು ಸೇರಿ ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ.
ಅಪ್ಪಣೆ ಮಹಾಪ್ರಭು.
ಒಂದು ಪಾರ್ಟ್ ಒನ್ ಅಂತ ಹೇಳ್ಬೋದು. ಒಂದು ಎಪಿಸೋಡ್ ಮುಗೀತು. ಸೊ ಅದು ಮುಗಿದ್ಮೇಲೆ ಇಲ್ಲಿ ಎಲ್ಲರೂ ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಕೂಗ್ತಾಯಿದ್ರು. ಆವಾಗ ಹೋಗಿ ಒಂದು ವೀಡಿಯೋನ ಮಾಡಿಕೊಂಡೆ. ನಮ್ಮ ಊರಿನವ್ರು ಇವ್ರು ನಾಲ್ಕು ಜನನೂ ಕೂಡ ನಮ್ಮ ಊರಿನವರೇ, ಎಮ್ಮಿಗೆಯವರು. ಸೊ ಅವರಷ್ಟು ಜನ ಕೂಡ ಪಾತ್ರನ ಮಾಡಿದರು. ಅವ್ರ ಜೊತೆ ಎಲ್ಲರ ಜೊತೆ ಒಂದು ಫೋಟೋ ತೊಗೊಂಡ್ರು. ಅದಾಗಿದ್ಮೇಲೆ
ಪರಮೇಶ್ವರರಿಗೆ ನಮಸ್ಕರಿಸುವೆನು.
ನಂದೀಶ್ವರ, ಸಖಿ ಒಡನೆ ಹೋಗುವ ಇರುವರು ಹಿಂತಿರುಗಿ ಬರಲು ಕಾರಣವೇನು?
ಆ ಕಾರಣ ಏನೆಂದು ಹೇಳಲಿ ಪರಮಾತ್ಮ? ದಕ್ಷ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತು ಮಹಾದೇವ.
ಏನು, ದಕ್ಷ ಯಜ್ಞ ಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತು?
ಸಂಶಯವೇನು ಪರಮಾತ್ಮ? ಜಗನ್ಮಾತಾದ ಸತಿಯು ಆತ್ಮಜ್ಯೋತಿಯಲ್ಲೇ ಬೆರೆತಳು.
ಸಂಶಯ.
ಲಾಸ್ಟ್ ಟೈಮೇ ಅವ್ರದ್ದು ವೀಡಿಯೋ ಫುಲ್ಲು ಹಾಕಿದ್ದೆ ನಾನು, ಅವ್ರದ್ದು ಕ್ಲೈಮ್ಯಾಕ್ಸ್ ಸೀನೆಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಚುಟ್ ಚುಟ್ಕನೆ ಹಾಕಿದೆ. ಸೊ ಇವಾಗ ಮಂಗಳನ ಹಾಡ್ತಾ ಇದ್ದಾರೆ, ನಾಟಕ ಎಂಡಾಗಿದೆ.
ವೇದ ಸಾರ ಸದಾ ನಿರ್ವಿಕಾರ ಆ ಭವ ವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಗಲೋಕ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ಜಯ ಸಿಂಧುದಾಸ ಕಾಶಿ ವಿಶ್ವನಾಥ ಜಯ ಸಿಂಧುದಾಸ ನಮೋ ಪಾರ್ವತಿ ವಲ್ಲಭ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ನಮೋ ಭೂತನಾಥ. ಜೈ ನಮೋ ಪಾರ್ವತಿ ಪತೆಯ ಮಹಾದೇವ.
ಪಾಪವು ಶ್ರೀ ಮಗನ ಸ್ವಾಮಿಯ ಜೈಪರ ಪ್ರಥಮ ವಿಕ್ರಮ ಪಾದಕ್ಕೆ ಬಹುಪರ.
ಆಡು ಮಲೆ, ಜೇನು ಮಲೆ, ಗುಂಜು ಮಲೆ, ಗುರುಗುಂಜು ಮಲೆ, ಎಪ್ಪತ್ತ ಏಳು ಮಲೆಯೊಳಗೆ ತಪ್ಪದೆ ನಾಟ್ಯವಾಡುವಂತ ಮಲೆ ಮಾದೇಶ್ವರ ಸ್ವಾಮಿಗೆ. ಆಡು ಮನೆ ಹಾಸಿಕೊಂಡು, ಜೇನು ಮಲೆ ಒದ್ದಿಕೊಂಡು, ನಾಗಮಲೆ ಒಳಗೆ ನಲಿದು ನಾಟ್ಯವಾಡುವಂತ ಮಲೆ ಮಾದೇವರು ಕೇಳಿ ಕೇಳಿ ಮಾತ್ಪಳೆಯ, ಕೇಳಿ ಮಾತ್ಪಳೆಯ, ಕೇಳಿ ಮಾತ್ಪಳೆಯ.
ಮನೆ ಜೇಲ್ಮಲೆ ಎಪ್ಪತ್ತ ಏಳು ಮಲೆವರೆಗೆ ತಪ್ಪದೆ ನಾಟ್ಯ ಆಡುವಂತಹ ಮುದ್ಮಲೆ ಮಾದ ತುರ್ಪಾತ್ಮ ದುರ್ಗೇನೆ. ಅರ್ಕಂಡಿ ಮೂರಾರು ಗಂಡ, ಮೆರ್ಕಂಡಿ ಆರಾರು ಗಂಡ, ಕುಂಟ ಎಂಟಾರು ನೆಗ್ಲು ಪಾತಾರು ಗಂಡ, ಅಲ್ಪಾರು ಗಂಡ, ಒಕ್ಕಲ ಬಿಟ್ಟಿ ಲಕ್ಷ ಬೆಳೆಯುವಂತ ಚನ್ಬಸವಣ್ಣ ಪಾದ್ಕೋತರುಗೇನೆ. ಉಳಿಯ ಉತ್ತ ಮಾಡಿ ಬೆಣ್ಣ ಬೆಟ್ಟ ಮಾಡಿ ಎಂಬುರಿಯನ್ನು ಕಟ್ಟಾಳುವ ಕೊಂಗಲ್ಲಿ ಮಲ್ಲಿಕಾರ್ಜುನ ದುರ್ಗೇನೆ. ಅರಿಗೆಜ್ಜೆ ಉರಿಗೆಜ್ಜೆ ಸರ್ಕೆ ಸಾವಿರಗೆಜ್ಜೆವರೆಗೆ ತಪ್ಪದೆ ನಾಟ್ಯ ಆಡುವಂತ ಭೋಗ ನಂಜುಂಡ.
ಮುಗೀತು ಫ್ರೆಂಡ್ಸ್. ಇವಾಗ ಟೈಮ್ ಎಷ್ಟು ಗೊತ್ತಾ? ಎರಡು ಗಂಟೆ. ಎರಡು ಗಂಟೆ ಆಯಿತು ನಾಟಕ ಮುಗಿಯೋದು. ಸೊ ನಮ್ಮ ಮನೆಯವರು ಬಣ್ಣ ತೆಗಿಲಿಕ್ಕೆ ಹೋಗಿದ್ದಾರೆ ಅಲ್ಲಿ ಮುಖ ತೊಳ್ಕೊಂಬರೋಕ್ಕೆ ಅಂತ. ನಾನಿಲ್ಲಿ ಸುಮ್ಮನೆ ಹಂಗೆ ನಿಂತ್ಕೊಂಡಿದ್ದೀನಿ. ಸೊ ನಾ ಈಗ ಎರಡು ಗಂಟೆ ಆಗಿದೆ, ಇನ್ನೇನು ಮತ್ತೆ ಮಲ್ಕೊಳ್ಳೋದು? ಮಲ್ಕೊಳ್ಳಲ್ಲ, ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇಲ್ಲಿ ಅಡ್ಡಾಡ್ಬಿಟ್ಟು ನಾಟಕದ ಬಗ್ಗೆ ಸ್ವಲ್ಪ ಮಾತುಕತೆ ಆಡಿಕೊಂಡು ಒಂದೇ ಸರಿ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಹೋಗ್ತೀವಿ. ಸೊ ಇವತ್ತು ಲಾಸ್ಟ್ ಶೋ ಸೋಮವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ, ಹಾಗಾಗಿ ಬೇಗ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎರಡು ಗಂಟೆ ನಾವಿನ್ನು ಅದು ಇದು ಮಾತಾಡೋಷ್ಟೊತ್ತಿಗೆ ಮೂರು ಆಗಿಬಿಡುತ್ತೆ. ಸೊ ಸ್ನಾನ ಮಾಡ್ಕೊಂಡು ಕ್ಯೂ ನಿಂತ್ಕೊಂಡ್ರೆ ನಾಲ್ಕು ಗಂಟೆ ಆಗಿಬಿಡುತ್ತೆ. ಸೊ ದರ್ಶನ ಮುಗಿಸ್ಕೊಳ್ಳೋಣ ಅಂತ. ಇಲ್ಲಿ ನಾಟಕ ಎಲ್ಲ ಹೇಗಾಯಿತು ಏನು ಅಂತ ನಮ್ಮೂರಿನವ್ರು ಎಲ್ಲರೂ ಕುತ್ಕೊಂಡು ಟೀ ಕುಡ್ಕೊಂಡು ಡಿಸ್ಕಷನ್ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಮನೆಯವ್ರನ್ನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರಿ, ಪ್ರಾಕ್ಟೀಸ್ ಮಾಡಿಲ್ವಲ್ಲ ಹೆಂಗೆ ಮಾಡ್ತಾರೋ ಏನೋ ಅಂತ ಅಂದ್ಕೊಂಡ್ವಿ, ಆದರೂ ಪರವಾಗಿಲ್ಲ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳಿ ನಮ್ಮ ಮನೆಯವರು ಕೂಡ ಎಲ್ಲರೂ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡಿದ್ರಿ ಅಂತ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ಎಲ್ಲರೂ ಎಚ್ಚರವಾಗಿದ್ದರು, ನಾಟಕ ನೋಡ್ತಾ ಎಲ್ಲರೂ ಎಚ್ಚರವಾಗಿದ್ದರು. ಇವಾಗ ಎಲ್ಲರೂ ಮಲ್ಕೊಂಡ್ರು ಫ್ರೆಂಡ್ಸ್. ಎರಡು ಗಂಟೆ ಎಲ್ಲ ಒಂದೆರಡು ಅವರ್ ನಿದ್ದೆ ಮಾಡೋಣ ಅಂತಂದ್ಬಿಟ್ಟು ಎಲ್ಲರೂ ಮಲ್ಕೊಂಡ್ರು. ಇಲ್ಲಿ ನೋಡಿ ಸೀನರಿನ ಬಿಚ್ಚಿ ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಜನ ನಿದ್ದೆ ಮಾಡ್ತಾ ಇದ್ದಾರೆ, ಕೆಲವರೆಲ್ಲ ಸ್ನಾನ ಮುಗಿಸ್ಕೊಂಡು ದರ್ಶನಕ್ಕೆ ನಿಂತ್ಕೊಳ್ಳೋಣ ಅಂತ ಹೇಳಿ ಕೆಲವರೆಲ್ಲ ಹೋಗಿದ್ದಾರೆ, ಕೆಲವರೆಲ್ಲ ಇನ್ನು ಈ ರೀತಿ ಮಲ್ಕೊತಾ ಇದ್ದಾರೆ. ಇವಾಗ ಒಂದಷ್ಟು ಜನ ಓಡಾಡ್ತಾ ಇದ್ದಾರೆ. ನಾನು ಆಗಲೇ ಹೇಳ್ದಂಗೆ ಮಲ್ಕೊಳ್ಳಿಲ್ಲ. ಸೊ ಹಂಗೆ ಡೈರೆಕ್ಟು ಸ್ನಾನಕ್ಕೆ ಹೋದ್ವಿ. ಸ್ನಾನ ಮುಗಿಸ್ಕೊಂಡು ಇವಾಗ ಬಂದು ಕ್ಯೂ ನಿಂತ್ಕೊಂಡಿದ್ದೀವಿ. ಸುಮಾರು ಹೊತ್ತು ಕ್ಯೂ ನಿಂತ್ಕೊಂಡ್ಬಿಟ್ವಿ.
ಮೂರುವರೆ ಕ್ಯೂ ನಿಂತ್ಕೊಂಡಿದ್ದಕ್ಕೆ ಏಳು ಗಂಟೆಗೆ ದರ್ಶನ ಆಯಿತು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ತಿಂಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ತಿಂಡಿಗೆ ಹೋಗ್ತಾಯಿದ್ದೀವಿ. ತಿಂಡಿನೂ ಕೂಡ ಮುಗಿಸ್ಕೊಂಡು ಹೊರಡೋದು ಇವಾಗ ಮನೆಗೆ. ನೆಕ್ಸ್ಟು ಇನ್ನೆಲ್ಲೂ ಹೋಗಲ್ಲ. ಸೊ ಮನೆಗೆ ಹೊರಡೋದು ನೆಕ್ಸ್ಟು. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಅಂಗಡಿ ಹತ್ರ ಎಲ್ಲ ನೋಡೋಣ ಅಂತ. ಸೊ ಏನು ತಗೊಳ್ಳೋದು ಅಂತ ನೋಡ್ತಾ ಇದ್ದೆ. ಇದು ನಮ್ಮ ಸಿಹಿ ಪುಟ್ಟಿಗೋಸ್ಕರ ಒಂದು ಡೋಲನ್ನು ತಗೊಂಡೆ, ಅವಳಿಗೆ ಇಷ್ಟ ಆಗುತ್ತೆ ಇದು ಅಂತ ಅಂದ್ಬಿಟ್ಟು. ಸೊ ಇದೆಲ್ಲ ಮುಗಿಸ್ಕೊಂಡು ಬಸ್ಸಿಗೆ ಹತ್ತೋಣ ಅಂತ ಹೇಳ್ಬಿಟ್ಟು ಬಸ್ ಸ್ಟಾಪಿಗೆ ಬಂದ್ವಿ. ಸೊ ನಿನ್ನೆಯಿಂದ ಫುಲ್ ಟಯರ್ಡ್ ಆಗಿದೆ ಇವತ್ತು, ನಿದ್ದೆ ಬೇರೆ ಗೆಟ್ಟಿದ್ದೀವಿ. ಸೊ ಇವಾಗ ಬಸ್ ಹತ್ತು ಕುತ್ಕೊಂಡು ಕೊಳ್ಳೇಗಾಲಕ್ಕೆ ಹೋಗೋ ತನಕ ಮಲ್ಕೊಳ್ಳೋದು. ಬೈಕ್ನ ಕೊಳ್ಳೇಗಾಲದಲ್ಲಿ ಹಾಕಿದ್ದೀವಿ ನಮ್ಮ ಅತ್ತಿಗೆ ಮನೇಲಿ. ಸೊ ಇವತ್ತು ಅಲ್ಲಿ ನಮ್ಮ ಅತ್ತಿಗೆ ಮಗಳ ದರ್ಶನ ಶಾಸ್ತ್ರ ಕೂಡ ಇದೆ. ಸೊ ಹಾಗಾಗಿ ಡೈರೆಕ್ಟು ಇಲ್ಲಿಂದ ಕೊಳ್ಳೇಗಾಲಕ್ಕೆ ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ. ಹೋಗಿ ಅಲ್ಲಿ ಅರ್ಶಿನ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗೋದು ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಯವರು ಪಾತ್ರವನ್ನು ಅಭಿನಯಿಸಿದ್ದು ಹೇಗಿತ್ತು ಏನು ಅಂತ ಅನ್ನೋದ್ರ ಬಗ್ಗೆ ಕಮೆಂಟನ್ನು ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಕೂಡ ಮಾಡಿ. ಇಷ್ಟು ನನ್ನ ಇವತ್ತಿನ ಈ ವ್ಲಾಗ್ ಆಗಿತ್ತು. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ thank you for watching. ಇಷ್ಟೊತ್ತು ನಿಮ್ಮ ಟೈಮನ್ನು ಕೊಟ್ಟು ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ thanks ಅಂತ ಹೇಳ್ತಾ thank you for watching friends. Bye, take care.